ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಬಂದಿದ್ದೇನೆ ನನ್ನ ಮನೆಗೆ, ಆಯಿತಾ? ತಾಯಿ ಮನೆಯಿಂದ ಈಗ ನನ್ನ ಮನೆಗೆ ಬಂದಿದ್ದೇನೆ. ಮೊದಲನೇದಾಗಿ ಎಲ್ಲರಿಗೂ ಸೌರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ನಾವು ವಿಷುಕಣಿ ಅಂತ ಕೂಡ ವಿಷು ಅಂತ ಕೂಡ ಕರೀತೇವೆ. ದೇವರಿಗೆ ನಾವು ವಿಷುಕಣಿ ಎಲ್ಲ ಇಡ್ತೇವೆ ಈ ದಿವಸ. ವಿಷುಕಣಿ ಏನು ಅಂತ ಹೇಳಿ ನಾನು ಮುಂದೆ ತೋರಿಸ್ತಾ ಹೋಗ್ತೇನೆ. ಹೆಚ್ಚಿನವರಿಗೆ ಇದು ಗೊತ್ತುಂಟು. ಸಾಧಾರಣ ದಕ್ಷಿಣ ಕನ್ನಡ, ಕಾಸರಗೋಡು, ಕುಂಬ್ಳೆ ಸೀಮೆ, ಆಮೇಲೆ ಈಚೆ ನಮ್ಮ ದಕ್ಷಿಣ ಕನ್ನಡದ ಬದಿಯೆಲ್ಲ ವಿಷುಕಣಿ ಅಂತ ಹೇಳಿದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರ್ತದೆ. ಆದರೂ ನಾನು ಮುಂದೆ ಏನು ಅಂತ ತೋರಿಸ್ತಾ ಹೋಗ್ತೇನೆ. ಈಗ ನಾನು ಇಲ್ಲಿ ನಮ್ಮ ಮನೆಯ ಹಿಂದೆ ಟ್ಯಾಂಕ್ ಹತ್ರ ಬಂದಿದ್ದೇನೆ. ಯಾಕಂತ ಹೇಳಿದರೆ ಮಾವಿನ ಎಲೆ ಕೊಯ್ದುಕೊಂಡು ಹೋಗುವ ಅಂತ ತೋರಣ ಕಟ್ಟಲಿಕ್ಕೆ. ನಾನು ಜನವರಿ 1ರ ವ್ಲಾಗಲ್ಲಿ ಹೇಳಿದ್ದೆ, ನಮಗೆ ಜನವರಿ 1 ಹೊಸ ವರ್ಷ ಅಲ್ಲ, ಅದು ಜಸ್ಟ್ ಕ್ಯಾಲೆಂಡರ್ ವರ್ಷ ಅಂತ. ಕ್ಯಾಲೆಂಡರ್ ಮಾತ್ರ ನಾವು ಬದಲಿಸುವುದು. ನಮ್ಮ ಹಬ್ಬ ಏನಿದ್ರು ಯುಗಾದಿ ಅಂತ. ಸತ್ಯ ಆಯಿತಾ, ಜನವರಿ 1 ಆಗುವಾಗೆಲ್ಲ ಪ್ರಕೃತಿ ಎಲ್ಲ ಬೋಳಾಗಿರ್ತದೆ. ಈ ಚಳಿಗಾಲದಲ್ಲಿ ಎಲೆಗಳೆಲ್ಲ ಉದುರಿ ಹೋಗಿರ್ತದೆ. ಅದೇ ಯುಗಾದಿಯಾಗುವಾಗ ಪ್ರಕೃತಿ ಎಲ್ಲ ಚಿಗುರಿ ಹಚ್ಚ ಹಸಿರಾಗಿರ್ತದೆ. ಬೀರು ಬೇಸಿಗೆ ಆದರೂ ಸಹ ಪ್ರಕೃತಿ ಹಸಿರಿಂದ ಕಂಗೊಳಿಸ್ತಾ ಇರ್ತಾಳೆ, ಆಯಿತಾ. ನೋಡಿ, ಇಲ್ಲಿ ಮಾವಿನ ಎಲೆ ಆಗಿರ್ಬೋದು, ಎಷ್ಟು ಚೆಂದ ಚಿಗುರಿದೆ. ಇಡೀ ಪ್ರಕೃತಿ ಹಸಿರುಮಯ ಆಗಿರ್ತದೆ. ಅಲ್ಲಿ ಕಾಣ್ತಿರೋದು ನಮ್ಮ ಮನೆಯಲ್ಲ, ನಮ್ಮದೇ ಮನೆ. ಆದರೆ ನಾವಿರುವ ಮನೆಯಲ್ಲ, ನಮ್ಮ ಮನೆ ಆಪೋಸಿಟ್ ಮನೆ ಅದು. ನಮ್ಮ ಮನೆ ಈ ಬದಿ ಬರ್ತದೆ. ಫಸ್ಟ್ ನಾನೀಗ ಮಾವಿನ ಎಲೆ ಕೊಯ್ದುಕೊಂಡು ಹೋಗ್ತೇನೆ ತೋರಣ ಕಟ್ಟಲಿಕ್ಕೆ. ತೋರಣ ಎಲ್ಲ ಕಟ್ಟಿ ಆಯಿತು, ಮಾವಿನ ಎಲೆ ತಂದು. ಸೊ ವಾತಾವರಣ ಯಾಕೋ ಸ್ವಲ್ಪ ಮೋಡ ಕವಿದ ವಾತಾವರಣ ಅಂತ ಉಂಟು. ಸೂರ್ಯ ಎಲ್ಲಿ ಉದಯಿಸ್ತಾನೆ ಅಂತ ಕಾಯ್ತಾ ಇದ್ದೇನೆ. ಇಲ್ಲಿ ಮೂಲೆಯಲ್ಲಿ ಸ್ವಲ್ಪ ಬೆಳಕು ಕಾಣ್ತಾ ಉಂಟು. ಒಂದು ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳ್ತಾ ಇರಬಹುದು. ವಾತಾವರಣ ನೋಡುವಾಗ ಖುಷಿ ಆಗ್ತದೆ ಅಲ್ವಾ?
ನಾನು ನನ್ನ ತಾಯಿ ಮನೆಗೆ ಹೋದ ವ್ಲಾಗ್ ಅಪ್ಲೋಡ್ ಮಾಡಿದ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೆಯಲ್ಲಿ ತಾವರೆ ಮೊಗ್ಗು ಬಿಟ್ಟಿದೆ, ನಾನು ಹೋಗುವಾಗ ಒಂದಷ್ಟು ಅರಳಿರಬಹುದು, ನನಗೆ ನೋಡಿ ಕೆಲವು ಸಿಗಬಹುದು ಅಂತ ಹೇಳಿ ಹೇಳಿದಾಗ ಇಲ್ಲೆಲ್ಲ ನೋಡಿ ಸುಮಾರು ಹೂ, ತಾವರೆ ಹೂ ಅರಳಿ ಎಸಳೆಲ್ಲ ಬಿದ್ದೇ ಹೋಗಿದೆ. ಆಮೇಲೆ ಇವತ್ತು ನನಗೆ ನೋಡ್ಲಿಕ್ಕೆ ಸಿಕ್ಕಿದ್ದು 3 ತಾವರೆ ಅರಳಿದ್ದು, ಅದರಲ್ಲಿ ಒಂದು ಬೀಳಲಿಕ್ಕೆ ಶುರುವಾಗಿದೆ ಇಲ್ಲಿ ಕಾಣ್ತಿರೋದು, ಮತ್ತೆರಡು ಅರಳಿಕೊಂಡು ಉಂಟು. ಖುಷಿಯಾಯಿತು ನನಗೆ ತಾವರೆಯನ್ನು ನೋಡುವಾಗ, ನಮ್ಮ ಮನೆ ಅಂಗಳದಲ್ಲಿ ಬಿಟ್ಟಿದೆಲ್ಲ ಅಂತ ಹೇಳಿ ಖುಷಿಯಾಯಿತು. ಇದು ಬೀಳಲಿಕ್ಕಾಗಿದೆ ಈ ಎಸಳು. ಆಮೇಲೆ ಇದೊಂದು ಹೊಸ್ತು ಮೊಗ್ಗು ಬಿಟ್ಟದ್ದು ನಾನು ಹೋದ ನಂತರ, ಅದಿನ್ನೂ ಅರಳಬೇಕಷ್ಟೆ.
ಇವತ್ತು ವಿಷುಕಣಿ ಇಡುವ ಕಾರಣ ನಮ್ಮ ಮನೆ ಅಂಗಳದಲ್ಲಿ ಅರಳಿದ ತಾವರೆಯನ್ನು ಕೂಡ ಇಡುವ ಅಂತ ಹೇಳಿ ಅದನ್ನು ಕೊಯ್ದು ತಂದಿದ್ದೇನೆ. ಅತ್ತೆ ಹೇಳಿದ್ದು ಕೊಯ್ದು ಇಡುವ ಅಂತ, ಹಾಗಾಗಿ ಕೊಯ್ದು ತಂದಿದ್ದೇನೆ.
ನಾನಾಗಲೇ ಹೇಳಿದಲ್ಲ ವಿಷುಕಣಿ ಇಡ್ಲಿಕ್ಕುಂಟು ಅಂತ ಹೇಳಿ. ವಿಷುಕಣಿ ಅಂತ ಹೇಳಿದರೆ ನೋಡಿ, ನಮ್ಮ ಮನೆಯಲ್ಲಿ ಏನು ಫಲವಸ್ತುಗಳು ಆಗ್ತದೋ ಅದನ್ನು ನಾವು ದೇವರ ಎದುರು ಇಡುವಂಥದ್ದು. ನಾವಿಲ್ಲಿ ಬಾಳೆಕಾಯಿ, ಹಲಸಿನಕಾಯಿ, ತೆಂಗಿನಕಾಯಿ, ತೊಂಡೆಕಾಯಿ, ಚಿಕ್ಕು, ನಮ್ಮ ಮನೆಯಲ್ಲಿ ಏನಾಗ್ತದೋ ಅದನ್ನು ಇಟ್ಟಿದ್ದೇವೆ ಫಲವಸ್ತುಗಳು. ಎಲ್ಲರೂ ಹಾಗೆ ಅವರವರ ಮನೆಯಲ್ಲಿ ಏನೆಲ್ಲ ಫಲವಸ್ತುಗಳಾಗ್ತದೋ ಅದನ್ನು ಇಡ್ತಾರೆ. ಅದರ ಜೊತೆ ನಾಣ್ಯ ಅಂದರೆ ಹಣ ಮತ್ತು ಚಿನ್ನ ಇಲ್ಲಿಟ್ಟಿದ್ದಾರೆ ನೋಡಿ ಇಲ್ಲಿ, ಅದನ್ನು ಇಡ್ತಾರೆ. ಇದನ್ನು ಕೆಲವರು ಇವತ್ತು ವಿಷುಕಣಿ ಅಂತ ಹೇಳಿದರೆ ಮುಂಚಿನ ದಿವಸವೇ ಇಡ್ತಾರೆ, ಕೆಲವರು ವಿಷುಕಣಿಯ ದಿವಸ ಬೆಳಗ್ಗೆ ಇಡ್ತಾರೆ. ಅವರವರ ಮನೆಯಲ್ಲಿ ಹೇಗೆ ಪದ್ಧತಿ ಆಚರಿಸ್ಕೊಂಡು ಬರ್ತಾರೋ ಹಾಗೆ ಇಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾರೆ. ಆಮೇಲೆ ಇದನ್ನೆಲ್ಲ ನೋಡಿ ದೇವರಿಗೆ ನಮಸ್ಕಾರ ಮಾಡಿ ಮನೆಯ ಹಿರಿಯರಿಗೆಲ್ಲ ನಮಸ್ಕಾರ ಮಾಡ್ತಾರೆ.
ನಾನೀಗ ಇಲ್ಲಿ ಮಡಲನ್ನು ಒಂದಷ್ಟು ರಾಶಿ ಹಾಕ್ಕೊಂಡು ಕೂತಿದ್ದೇನೆ ಆಯಿತಾ. ಇದು ಮಡಲು, ತೆಂಗಿನ ಗರಿ, ಇದರಲ್ಲಿ ಸೋಗೆ ಗರಿ ಕೂಡ ಬೇರೆ ಇರ್ತದೆ. ಆದರೆ ಇಲ್ಲಿರುವುದು ಈಗ ಇದು ತೆಂಗಿನ ಗರಿ ಆಯಿತಾ, ನಾವು ಮಡಲು ಅಂತ ಕರಿತೇವೆ. ಆಮೇಲೆ ಇಲ್ಲೊಂದಷ್ಟು ಉಂಟು. ಅತ್ತೆ ಸ್ವಲ್ಪ ಗೀಸಿಟ್ಟಿದ್ರು, ಹಿಡಿಸೂಡಿ ಸಪ್ರೇಟ್ ಮಾಡಿಟ್ಟಿದ್ರು ಕಡ್ಡಿ ಮಾತ್ರ. ಅದರಿಂದ ಈ ಥರ ಮಡಲನ್ನು ತೆಗೆದು ಕಡ್ಡಿ ಮಾತ್ರ ತೆಗೆದಿಟ್ಟಿದ್ರು. ನಾನು ಈಗ ಒಂದಿಷ್ಟು ತೆಗೆದೆ, ಒಂದಿಷ್ಟು ನಾನು ಮಾಡಿದ್ದೀಗ ಇನ್ನೂ ಸಹ ಮಾಡ್ತಾ ಇದ್ದೇನೆ.
ನಾನೇನು ಹಿಡಿಸೂಡಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ ಆಯಿತಾ. ಅದು ಹೇಳ್ತಾರಲ್ಲ ಗಾದೆ, ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅಂಥೇಳಿ. ಹಾಗೆ ಇಲ್ಲಿ ಕಲಿತಾ ಕಲಿತಾ ಒಂದು ಕಲೆ ಅಷ್ಟೆ. ಸುಲಭ ಕಲಿತಾ ಹೋದ ಹಾಗೆ. ಮೊದಲೆಲ್ಲ ಒಂದು ಸ್ವಲ್ಪ ಸಮಯದ ಹಿಂದೆಲ್ಲ ಮಾಡಿದ್ದೆ ಒಂದಷ್ಟು, ಆದರೆ ಈಗ ಸುಮಾರು ಸಮಯದ ನಂತರ ಮತ್ತೆ ಮಾಡ್ತಾ ಇರೋದು ಹಿಡಿಸೂಡಿ. ಪೇಟೆಯಲ್ಲಿ ನಮಗೇನು ಪ್ಲಾಸ್ಟಿಕ್ ಹಿಡಿಸೂಡಿ ಅಂತೆಲ್ಲ ಸಿಗ್ತದೆ, ಅದಕ್ಕಿಂತ ಎಲ್ಲ ಸುಲಭ ಮನೆಯಲ್ಲಿ ಉಪಯೋಗಿಸಲಿಕ್ಕೆಲ್ಲ ಒಳ್ಳೆಯದು ಈ ಸೋಗೆಯ ಹಿಡಿಸೂಡಿ ಆಗಿರಬಹುದು ಅಥವಾ ತೆಂಗಿನ ಹಿಡಿಸೂಡಿ ಆಗಿರ್ಬೋದು. ಅದುವೇ ಒಳ್ಳೆಯದಾಯ್ತಾ. ಸಿಗದಿದ್ದರೆ ಎಂತ ಮಾಡೋದು, ಸಿಕ್ಕುವುದಕ್ಕೆ ನಾವು ಹೊಂದಿಕೊಳ್ಬೇಕಾಗ್ತದೆ. ಆದರೆ ನಿಮಗೆಲ್ಲಾದರೂ ಈ ಥರ ಸೋಗೆ ಹಿಡಿಸೂಡಿ, ತೆಂಗಿನ ಹಿಡಿಸೂಡಿ ಉಪಯೋಗಿಸುವಂಥ ಅವಕಾಶ ಸಿಕ್ಕರೆ ಖಂಡಿತ ಅದನ್ನೇ ಉಪಯೋಗಿಸಿ ಆಯಿತಾ. ಪ್ರಕೃತಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಅದೇ ನಾನು ಅವಶ್ಯಕತೆ ಅಂಥ ಸಿಕ್ಕಿದರೆ ಮಾತ್ರ ಅಂತ ಹೇಳಿದ್ದು, ಅದು ಇದನ್ನೇ ಉಪಯೋಗಿಸಿ ಅಂತ ಹೇಳ್ತಾ ಇಲ್ಲ, ಹೇಳಬೇಕು ಅಂತ ಅನ್ನಿಸಿತು ಹಾಗಾಗಿ ಹೇಳ್ತಾ ಇದ್ದೇನೆ ಅಷ್ಟೇ.
ನಮ್ಮ ಮನೆಯಲ್ಲಿ ನಾಳೆ ಬೆಳಗ್ಗೆ ಹಲಸಿನಕಾಯಿ ದೋಸೆ, ನಮ್ಮ ಪ್ರಥಮ ವರ್ಷ ಅಲ್ಲ, ನಮ್ಮ ಪ್ರಥಮ ಹಲಸಿನಕಾಯಿ ದೋಸೆ ಈ ವರ್ಷದ್ದು. ಫಸ್ಟ್ ಟೈಮ್ ಮಾಡೋದು ಈ ವರ್ಷ. ಹಲಸಿನಕಾಯಿ ಬೆಳೆದದ್ದು ಸಿಕ್ಕಿದೆ. ಹಾಗೆ ಇಲ್ಲಿ ಅಮ್ಮ ಮಗಳು ಸೇರಿಕೊಂಡು ಅಜಪ್ತಾ ಇದ್ದಾರೆ ಆಯಿತಾ. ನನ್ನ ಅತ್ತೆ ಮತ್ತೆ ಅತ್ತಿಗೆ ಸೇರಿಕೊಂಡು. ನಾನು ಹಿಡಿಸುಡಿ ಗೀಸ್ತಾ ಇದ್ದೆ, ಪುಟ್ಟಕ್ಕನದ್ದು ಲೂಟಿ ಜಾಸ್ತಿ ಆಯಿತು ಅಂತ ಈಚೆ ಬರುವಾಗ ಇವರಿಲ್ಲಿ ಅಜಪ್ತಾ ಇದ್ದಾರೆ. ಆಯ್ತು ಅವರಿಗೆ, ಇನ್ನು ನಾನು ಕೈ ಹಾಕೋದಿಲ್ಲ, ಮೇಣಾಗ್ತದೆ ನಾಲ್ಕಕ್ಕೋಸ್ಕರ ಹಾಕಿದರೆ.
ಮತ್ತೆ ಟೌ ಟೌ.
ಭಾರ್ಗವನು ಸಹ ಅಜಪ್ಪಿದಾನಂತೆ ಫಸ್ಟಿಗೆ ನಾಲ್ಕು, ಮತ್ತೆ ಅವನಿಗೆ ಉದಾಸೀನ ಹಿಡಿತು, ಅಲ್ಲಿ ನನಗೆ ಉಪದ್ರ ಕೊಡಲಿಕ್ಕೆ ಬಂದ. ಹಾಗೆ ನಾನಲ್ಲಿ ಹಿಡಿಸುಡಿ ಮಾಡುವಲ್ಲಿಂದ ಎಸ್ಕೇಪ್.
ಅಮ್ಮ ಜಾತ್ರೆಗೆ ಹೋಗು.
ನಮ್ಮ ಪುತ್ತೂರಲ್ಲಿ ಗೌಜಿ ಜಾತ್ರೆ ಆಗ್ತಾ ಉಂಟು. ಇಲ್ಲಿ 24 ಗಂಟೆ ಜಾತ್ರೆದ ಜಪ.
ಅಮ್ಮ ನನಗೆ ಜಾತ್ರೆಗೆ ಹೋಗು.
ಹೋಪ.
ಆಮ ಇತ್ತು, ಜಾತ್ರೆಗೆ ಹೋಗಲಿದ್ದು.
ಇಂದು ಜಾತ್ರೆಗೆ ನೀನು ಯಾರ ಕರ್ಕೊಂಡು ಹೋಗಲಿದ್ದು ಹೇಳು?
ನಿನ್ನನ್ನು.
ಮತ್ತೆ
ಎಲ್ಲರನ್ನು ಕರ್ಕೊಂಡು ಹೋಗಲಿತ್ತು.
ನಿನಗೆ ಡ್ರೈವಿಂಗ್ ಬತ್ತಾ?
ಬಸ್ತು.
ಎಲ್ಲಿಂದ ಬತ್ತು? ನಿನ್ನ ನಂಬಿ ಹೆಂಗ ಹೆರಟ್ರೆ ಇಲ್ಲಿಯ ಬಗ್ಗೆ.
ಪುಟ್ಟತ್ತೆ ಬತ್ತು.
ಪುಟ್ಟತ್ತೆಗೆ ಡ್ರೈವಿಂಗ್ ಬತ್ತಾ ಅಲ್ಲ ಪುಟ್ಟತ್ತೆ ಬತ್ತಾ?
ಪುಟ್ಟತ್ತೆ ನೀನು ಡ್ರೈವಿಂಗ್ ಮಾಡ್ತೀಯಾ?
ಮಾಡ್ತು, ಪುಟ್ಟತ್ತೆಗೂ ಕಲ್ತಿದ್ದು ಮಗ ಡ್ರೈವಿಂಗ್.
ಮಾಡ್ತಾ?
ಬಿಟ್ಟುಕೊಂಡು ಹೋಪಲ್ಲ ನಮಗೆಲ್ಲ ಗಾಡಿ ಸಿಕ್ಕಬೇಕು, ಆದ್ರೆ ಯಾರಿಪ್ಪಲ್ಲ ಆಗ.
K K K.
ಈಗ ನಾವು ಬಂದಿದ್ದೇವೆ ಪುತ್ತೂರಿನ ಜಾತ್ರೆಗೆ. ಹತ್ತೂರ ಒಡೆಯ ಪುತ್ತೂರು ಶ್ರೀ ಮಹಾಲಿಂಗೇಶ್ವರನ ಜಾತ್ರೆ ಏಪ್ರಿಲ್ 10ಕ್ಕೆ ಶುರುವಾಗಿದೆ. ಏಪ್ರಿಲ್ 18ರ ತನಕ ಇರ್ತದೆ ನಮ್ಮೂರ ಗೌಜಿ ಜಾತ್ರೆ. ಬೆಂಗಳೂರಿಂದ ಬಂದಿದ್ದಾರೆ ನನ್ನ ಚಿಕ್ಕಿ ಮತ್ತೆ ತಂಗಿ. ಬಂದು ನೋಡಿ ಇಲ್ಲಿ ಆಲ್ರೆಡಿ ಪರ್ಚೇಸಿಗೆ ನಿಂತಿದ್ದಾರೆ ಜಾತ್ರೆಯಲ್ಲಿ. ಜಾತ್ರೆಯಲ್ಲಿ ಏನಾದ್ರು ಪರ್ಚೇಸ್ ಮಾಡುದು ಅಂತ ಹೇಳಿದ್ರೆ ಒಂದು ಗೌಜಿ ಅಲ್ಲ. ಆಲ್ರೆಡಿ ಮನೆಗೆ ಅವರು ಮಧ್ಯಾಹ್ನವೇ ಬಂದಿದ್ದಾರೆ. ಬರ್ಬೇಕಿದ್ರೆ ಕೈಗೆ ಒಂದೆರಡು ಮೂರು ನೋಡಿ ಇಲ್ಲಿ ನಿಲ್ಲಿಸ್ಕೊಂಡು ಬಂದಿದ್ದಾರೆ. ಈಗ ಮತ್ತೊಂದೆರಡು ತಗೊಳ್ಳಿಕ್ಕೆ ರೆಡಿ ಆಗಿದ್ದಾರೆ.
ಬೇಕಾ ಹೇಳು, ಇದು ಬೇಕು ನನಗೆ.
ಎಂತಕ್ಕೆ ಎಷ್ಟು ತಕೊಂಡು ನಾಲ್ಕೈದು ಸಿಕ್ಸ್ಕೊಂಡು ಹೋಗ್ತೆ ಕಾಲೇಜಿಗೆ?
ಇಲ್ಲ, ಇದೊಂದು ಕಲರು, ಇದೊಂದು ಕಲರ್.
ಕಲರ್ ಕಲರ್ ಎಲ್ಲ ಕಲರ್ 21 ತೆಕ್ಕೋ.
ಅದು ಜಾತ್ರೆ ನೆನಪು.
ಜಾತ್ರೆಗೆ ಬಂದು ಜಾತ್ರೆ ಆಗಿರೋದನ್ನೇ ತಗೊಳ್ಳೋದು, ಮತ್ತೆಂತ? ಜಾತ್ರೆಗೆ ಬಂದು ಜಾತ್ರೆ ಆಗಿ ಉಂಟಂತೆ ಅದು ಹೇಳುವ ಚಂದ ನೋಡಿ. ಅವ್ರ ಸೇಫ್ಟಿಗೆ ರಬ್ಬರ್ ಬ್ಯಾಂಡ್ ಹಾಕೊಂಡಿದ್ದಾರೆ ಅಲ್ಲಿ, ರಪ್ಪ ಎಳ್ಕೊಂಡು ಹೋಗೋದು ಬೇಡ ಅಂತ ನೋಡಿ. ಎಷ್ಟಮ್ಮ ಗಂಟೆ?
6:45.
ನನ್ನಮ್ಮ ಬೇಕು ಬೇಕು ಅಂತ ಬಂದು ಬಂದು ನನ್ನಲ್ಲಿ ಗಂಟೆ ಹೇಳ್ತಿದ್ದಾರೆ. ಯಾಕೆ ಗೊತ್ತುಂಟ? ಅವ್ರದ್ದು ವಾಚ್ ಹೊಸ್ತು, ಅದಕ್ಕೆ. ಎಷ್ಟಮ್ಮ ಗಂಟೆ? 6:45. ಜಾತ್ರೆಗೆ ನೋಡಿ ತಾಯಿ ಮನೆಯಿಂದ ಅಮ್ಮ, ತಮ್ಮ, ಅಪ್ಪ, ಅಜ್ಜಿ ಎಲ್ಲ ಅಲ್ಲಿ ನಿಂತಿದ್ದಾರೆ ನೋಡಿ. ನಾವಿಲ್ಲಿ ಇವರು ಪರ್ಚೇಸ್ ಮಾಡ್ತಿದ್ದಾರೆ ಅಂತ ಇಲ್ಲಿ ನಿಂತಿದ್ದೇವೆ.
ಒಂದಡಿ ಅಷ್ಟೇ.
ಪುಟ್ಟ ಕೈಗೆ ಎಲ್ಲರ ಕೈಗೆ ಹೋಗ್ತಾಳೆ, ಹಾಗಾಗಿ ಇವರಿಗೆ ಈಗ ಗಲಾಟೆ, ನಾನು ಎತ್ತಿಕೊಳ್ಳುದು ನಾನು ಎತ್ತಿಕೊಳ್ಳುದು ಅಂತ. ಅವಳು ಗುರ್ತ ನೋಡುವಳಾಗಿದ್ರೆ ಯಾರು ಸಹ ಇಲ್ಲ, ನನ್ನ ಸೊಂಟದಲ್ಲೇ ಇರ್ತಿದ್ದೆ. ಈಗ ಗುರ್ತ ನೋಡುದಿಲ್ಲಲ್ಲ, ಎಲ್ಲರೂ ಸಹ ಗಲಾಟೆ, ನಾನು ಎತ್ತಿಕೊಳ್ತೇನೆ ಅಂತ. ನೋಡಿ ನಮ್ಮ ಬ್ರಹ್ಮರಥದ ಹಿಂದೆ ಆಕಾಶ ಎಷ್ಟು ಬ್ಯೂಟಿಫುಲ್ ಆಗಿ ಉಂಟು ಅಂತ ಹೇಳಿ. ವಾವ್. ಎಂತದು ಎಲ್ಲಿ
ಬಾಬೆ
ನಿನ್ನ ಕೈಯಲ್ಲಿ ನಂಬಿ ಕೊಟ್ರೆ ಅಷ್ಟೇ, ಅವಳಿಗೆ ಮರ್ತು ಹೋಗಿದೆ ಬಾಬೆ ಎಲ್ಲಿ ಅಂತ ಪರ್ಚೇಸ್ ಮಾಡುವ ಗುಂಗಲ್ಲಿ. ಬಾಬೆ ನೋಡು, ಅವಳ ಸೋದರ ಮಾವನ ಕೈಲಿದ್ದಾಳೆ. ಯಾರೋ ಬಂದು ಪುಟ್ಟಕ್ಕನ ಕೈಗೆ ಬಲೂನ್ ಕೊಟ್ಟು ಹೋದ್ರಾಯ್ತಾ ವ್ಯಾಪಾರ ಮಾಡುವವರು. ವಿಧಿ ಇಲ್ಲದೆ ಹಣ ಕೊಟ್ಟು ತಗೊಳ್ಳುವ ಪರಿಸ್ಥಿತಿ.
ಚಿಕ್ಕಿ ಚಿಕ್ಕಿ ಕೊಟ್ಟದ್ದು.
ಚಿಕ್ಕಿ ದಸೆಯಿಂದ ಪುಟ್ಟಕ್ಕನಿಗೆ ಓಸಿಯಲ್ಲಿ ಬಲೂನ್ ಸಿಕ್ಕಿತ್ತು.
ಪುಳ್ಳಿಗೊಂದು ಬಲೂನ್ ಸಿಕ್ಕಿತು.
ಪುಳ್ಳಿಗೊಂದು ಪೇ ಮಾಡಿದವರ ಅಜ್ಜಿ. ಓ
ಇನ್ನು ಪುತ್ತೂರು ಜಾತ್ರೆ ಹೇಳಿದೆ ಎಲ್ಲರಿಗೂ.
Full famous Machimale YouTube channel ನೋಡಿ, ಪುತ್ತೂರು ಜಾತ್ರೆ ನೋಡಿ ಒಂದೇ.
ಎಲ್ಲ ಮಚ್ಚು ಲಾಂಗ್ ತಗೊಳ್ತಿದ್ದಾರೆ.
ಹೌದು, ಸ್ವಲ್ಪ ನಾವು ದೂರ ನಿಂತಿದ್ದೇವೆ.
ಯಾರಿಗೋ ಸ್ಕೆಚ್ ಹಾಕಿದ್ದಾರೆ, ಯಾರಿಗೋ ಸ್ಕೆಚ್ ಹಾಕಿದ್ದಾರೆ.
ಎಸ್, ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೇವೆ.
ಅದಕ್ಕೆ ನಾವು ಡೀಸೆಂಟ್ ಆಗಿ ನಿಂತದ್ದು
ನೋಡಿ ಇಲ್ಲಿ ಯಾವತ್ತು ಅಜ್ಜ ನಾವು ನೋಡ್ಕೊಳ್ದಾಯ್ತಾ, ಇವತ್ತು ಅವರ ಕೊನೆಯ ಪುಳ್ಳಿ ಬಂದಿದ್ದಾರೆ ನೋಡಿ, ಅಲ್ಲಿ ನಗರದ್ದು ಬಂದವರು ಅವ್ರು ನೋಡ್ಕೊಳ್ತಿದ್ದಾರೆ.
ಅಲ್ಲಿ. ಬೆಂಗಳೂರಿಂದ ಅಪರೂಪಕ್ಕೆ ಬಂದದ್ದು. ನಿನಗೆಂತ ಕತ್ತಿ ಬೇಕಾ?
ಸೊ
ಭಾರ್ಗವಂಗೆಂತ ಕತ್ತಿ ಬೇಕಾ?
ಅವನಿಗೆ ಆಟ ಸಾಮಾನ್ಯ ಚಿಂತೆ,
ಕೊಟ್ಟು ಕೊಟ್ಟು
ಕುಟು ಕುಟು ಆಟ ಸಾಮಾನ್ಯ ಚಿಂತೆ. ಸೊ ಒಬ್ಬೊಬ್ರದ್ದು ಇವರ ಸೋದರ ಮಾವ ಎಲ್ಲಿ ಹೋದ್ರು? ಸೋದರ ಮಾವ ಎಲ್ಲಿ ಹೋದವ?
ಯಾರ ಸೋದರಮ್ಮ?
ನಮ್ಮ ವಿಂದ್ಯವರ ಸೋದರ ಮಾವ ಪಾಪ.
ಅಮ್ಮ ಅದಲ್ಲಿ ಅಪ್ಪನ ಪಕ್ಕ.
ಓ, ಅವರು ಸಹ ಇಲ್ಲಿಗೆ ಬಂದಿದ್ದಾರ.
ಭಾರ್ಗನಿಗೆ
ಅಂತೂ ಮಗನ ಹಠಕ್ಕೆ ಮಣಿದು ಅಪ್ಪನವರು ಮಗನಿಗೇನೋ ಕೊಡಿಸ್ಲಿಕ್ಕೆ ಹೋಗಿದ್ದಾರೆ.
ಕುಟ್ಟು ಕುಟ್ಟು ಬೇಕಂತ ಅವನಿಗೆ.
ಕುಟು ಕುಟು ಇಲ್ಲಿಂದ ಹೇಳಿಕೊಂಡು ಹೋಗುದು ಒಂದಾಯ್ತಾ?
ಏ ಅಕ್ಕ, ಅವತ್ತು ನಾವು ಅಲ್ಲಿ ಮಧುರಲ್ಲಿ ಕೇಳಿದ್ದಲ್ಲ ಟ್ರಕ್ಕಿಗೆ ಎಷ್ಟು ಅಂತ, ಇಲ್ಲಿ ಒಂದು ದೊಡ್ಡ ಟ್ರಕ್
ಅವಾಗ ನಾನು ಹೇಳಿದ್ದೆ 1000 ಇರಬಹುದು ಅಂತ.
1000 ಹೇಳಿಲ್ಲ ನೀನೊಂದು 8,
800, 700, 800 ಹೇಳಿದ್ದು, 450 ಹೇಳಿದ್ದು ನೀನು.
ನಾನು 350 400. ಹಾ, ಇಲ್ಲಿ ಎಷ್ಟು ಅಂತ ಕೇಳುವ.
ಆಗ ಅದಕ್ಕೆ 2000.
ಹಿಡ್ಕೊ ಹಿಡ್ಕೊ, ಅಜ್ಜನ ಹಿಡ್ಕೊ.
ಅದು ಪಾಪ ಬೆಂಗಳೂರಿಂದ ಬಂದಿದ್ದಾಳೆ ಪುಳ್ಳಿ, ಅಪರೂಪಕ್ಕೆ ಸಿಗುದು.
ಈಗ ಅದಕ್ಕೆ ಎಷ್ಟು ಇರ್ಬೋದು?
ಈಗ ನಾನ್ ಸೇಮ್ ಅಲ್ಲಿ ಇಲ್ಲೆಲ್ಲ ಒಂದೇ ಇರ್ತದೆ, ನಾನೊಂದು 1000 ಇರಬಹುದು ಅಂತ ಅಷ್ಟೆ.
ನಾನು ಈ ಸರಿ ಒಂದು 800 ಇರ್ಬೋದು ಅಂತ ಹೇಳ್ತೇನೆ. ಆ ಚೀಪಿಗೆ ಕೇಳುವ.
ಆಯ್ತು, ಹೋಗಿ ಕೇಳಿ ಬಾ. ಏನ್ ಬೇಡ ತಗೊಳ್ತೀರಾ ಅಂತ ಅವ್ರು ಅನ್ಕೊಳ್ಬೋದು. ಸರಿ, ನಾನು 1000 ಅಂತ, ಇವನು 800 ಅಂತ ಕೇಳಿ ಬಾ.
ಬಾಣಲೆ ಪರ್ಚೇಸ್ ಮಾಡಿದ್ದೇವೆ.
ಹಾ,
ಇದಕ್ಕೆ ಎಷ್ಟು?
1000. ಅಲ್ಲಿರುದು ಇಲ್ಲಿರುದೆಲ್ಲ ಒಂದೇ ಅಂತ ನಾನು ಆಲ್ರೆಡಿ ಬೊಗಳಿದ್ದೇನೆ. ಅಕ್ಷಯ ನೋಡ, ಮೆಲ್ಲ ಪುಟ್ಟಕ್ಕನ ಕೈಯಿಂದ ಆ ಬಲೂನ್ ಹೇಳ್ಕೊ
ಅದು ಬಿಡ್ತಿಲ್ಲ, ಅದು ಗಟ್ಟಿ ಇಟ್ಕೊಂಡಿದ್ದು ಬಿಡ್ತಿಲ್ಲ ಅದು.
ನೋಡ, ಹೇಳ್ಕೊ ಮೆಲ್ಲ.
ತುಂಡು ಶಕ್ತಿ ನೋಡು, ತುಂಡು.
ಅಯ್ಯೋ ಪಾಪ ಕೊಡು, ಪಾಪ ಕೊಡು, ಅದಕ್ಕೆ ಇಷ್ಟ ಆಯ್ತದು.
ನೋಡಿ, ಇಲ್ಲಿ ಜಾತ್ರೆ ಒಂದು ಗೊಂಬೆ ಬಂದಿದೆ. ಸೊ ಭಾರ್ಗವನಿಗೆ ಭಾರಿ ಖುಷಿ. ನಿನ್ನೆಯೂ ನೋಡಿದಾನಂತೆ ಜಾತ್ರೆಗೆ ಬಂದಿದ್ದಾಗ, ಇವತ್ತು ಬಂದು ಅದಕ್ಕೆ ಸೆಕೆಂಡ್ ಕೊಡ್ತಾನೆ ಅಂತ. ಜಾತ್ರೆಗೆ ಬಂದು ಗೋಬಿ ಮಂಚೂರಿ, ಮಸಾಲೆ ಪುರಿ ಎಲ್ಲ ತಿನ್ನದಿದ್ರೆ ಹೇಗೆ? ಎಲ್ಲರೂ ತಿಂತಿದ್ದಾರೆ ನೋಡಿ. ನಂದು ಇಲ್ಲಿ ಉಂಟು, ನಾನು ತಿನ್ಬೇಕಷ್ಟೇ. ಇನ್ನು ಡಸ್ಟ್ಬಿನ್ ಹುಡುಕ್ತಿದ್ದಾನೆ. ಅಲ್ಲೇ ನೋಡು, ಮಾವನ ಪಕ್ಕದಲ್ಲಿ ಆ ಕಡೆ ಉಂಟು.
ಅಲ್ಲಿಗೆ ಹೋಗ್ಬೇಕು ನೀನು ದಾಟಿ.
ಆಯ್ತಾ? ಸೊ ಪೇಟೆಯಲ್ಲಿ ಎಷ್ಟು ಮಾಮೂಲಿ ದಿವಸ ತಿಂದು ಜಾತ್ರೆಯಲ್ಲಿ ತಿನ್ನೋದು, ಓ ನಾನು ಅದನ್ನು ಅಬ್ಸರ್ವ್ ಮಾಡ್ಲಿಲ್ಲ.
ಬಾರಿ ಸೂಪರ್ ಉಂಟು ನಿನ್ನ ಕಣ್ಣು.
ಜಾತ್ರೆಯಲ್ಲಿ ಒಮ್ಮೆ ತಿನ್ನದಿದ್ರೆ ಹೇಗೆ?
ಇಲ್ಲಿ ಸಾಫ್ಟ್ ತಿಂದು
ಸೊ ಗಮ್ಮತ್ ಜಾತ್ರೆಯಲ್ಲಿ ತಿಂತಿದ್ದೇವೆ ನೋಡಿ.
ಈ ಬಿದ್ದೋದದ್ದಲ್ಲ.
ಅದು ಇಂಪಾರ್ಟೆಂಟ್, ಕೀ ಬಿದ್ದೋದದಂತೆ. ಇವಳು ಆಗದಿಂದ ಈ ಬಲೂನನ್ನು ಬಿಡ್ಲಿಕ್ಕೆ ರೆಡಿ ಇಲ್ಲ. ನಾವು ಹಿಡ್ಕೊಳ್ತೇವೆ ಅಂತ ಹೇಳಿದ್ರು ಕೈಗೆ ಕೊಡ್ತಾ ಇಲ್ಲ.
ಇಷ್ಟೊತ್ತಿಲ್ಲಿ ಮಸಾಲೆ ಪುರಿ, ಗೋಬಿ ಮಂಚೂರಿ ಎಲ್ಲ ತಿಂದಾಯ್ತು. ಇಲ್ಲಿ ಪಕ್ಕದಲ್ಲೇ ಸಾಫ್ಟಿ ಐಸ್ ಕ್ರೀಮ್ ತಿನ್ಲಿಕ್ಕೆ ಬಂದಿದ್ದೇವೆ. ಇದು ನೋಡಿದ್ರೆ ಅಲ್ಲಿ ಅಕ್ಕ ಇದ್ದಾಳೆ ನೋಡಿ, ಅಕ್ಕನ ಪಕ್ಕ ಇದ್ದಾರಲ್ಲ ಅವರು ಅಕ್ಕನ ಕ್ಲಾಸ್ಮೇಟ್ ಅಂತ PUC ಅಲ್ಲಿ. PUC ಅಲ್ಲಿ ಅಂತ ನಂಗೆ ಗೊತ್ತಿಲ್ಲ, ಕ್ಲಾಸ್ಮೇಟ್. ಸೊ ಅವರದ್ದಿದೆ ಐಸ್ ಕ್ರೀಮ್ ಅಂಗಡಿ. ಇಲ್ಲಿ ನೋಡಿ ಗೊಂಬೆ ಎಲ್ಲ ಇಟ್ಟಿದ್ದಾರೆ ಜನನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ನಮ್ಮ ಪುಟ್ಟ ಕೈ ಗೊಂಬೆ ಹತ್ರ ಹೋಗ್ತಿದ್ದಾಳೆ, ಅವಳಿಗೆ ಹೆದ್ರಿಕೆ ಆಯ್ತು. ಸೊ ಇಲ್ಲಿ ಎರಡು ವೆರೈಟಿ ಐಸ್ ಕ್ರೀಮ್ ಉಂಟು, ಬಟರ್ ಸ್ಕಾಚ್ ಮತ್ತೆ ಇನ್ನೊಂದು ಯಾವ್ದಪ್ಪ ಮ್ಯಾಂಗೋ. 30 ರೂಪಾಯಿ ಒಂದಕ್ಕೆ. ಕೃಪಾ ಸಾಫ್ಟಿ ಐಸ್ ಕ್ರೀಮ್ ಅಂತ. ಕೃಪಾವಾ? ಕೃಪಾ ಹೌದು.
ಜಾತ್ರೆ ಅಂತ ಹೇಳಿದಾಗ ಗುರ್ತದವರು ನೆಂಟರು ಎಲ್ಲ ಸಿಗೋದು ಕಾಮನ್. ನನ್ನ ತಮ್ಮನಿಗೆ ಅವನ ಹೈಸ್ಕೂಲ್ ಫ್ರೆಂಡ್ ಸಿಕ್ಕಿದ್ದಾನೆ, ವಿದ್ಯಾಸಾಗರ್ ಅಂತ ಹೇಳಿ. ನೋಡಿ, ಈಗ ನನ್ನನ್ನು ಬಿಟ್ಟು ಅಲ್ಲಿ ಪಟ್ಟಂಗ ಆಗ್ತಾ ಉಂಟು.
ಎಷ್ಟು ಗೊತ್ತಿತ್ತು ಆ ರೋಡ್ ಬಗ್ಗೆ ಗೊತ್ತಿಲ್ಲ ನಂಗೆ, ಅದೊಂದು ತಲೆ ಹಾಳಾಯ್ತು. ಈಗ ಬ್ಲಾಗ್ ಅಲ್ಲಿ ಬರ್ಲಿಕ್ಕೆ.
ಭಾರ್ಗವನ ತಲೆ ಹಾಳಾಯ್ತು ಈಗ. ಯಾಕೆ ಗೊತ್ತುಂಟಾ? ಜಾತ್ರೆಯ ಮೇನ್ ಪಾರ್ಟಿಗೆ ನಾವು ಬಂದಿದ್ದೇವೆ. ರಾಟೆ ತೊಟ್ಲು, ಅಲ್ಲಿ ಒಂದು ಕಡೆ ಮಕ್ಕಳಿಗೆ ಲಾಗ ಹಾಕುದೆಲ್ಲ ಉಂಟು. ಅದನ್ನ ಕಂಡು ಇಲ್ಲಿ ಭಾರ್ಗವನದ್ದು ಲಾಗ ಆಗ್ತಾ ಉಂಟು. ಅಪ್ಪ ಮಾತ್ರ ಕೈ ಬಿಡ್ತಾ ಇಲ್ಲ. ಮಗಳನ್ನ ನೋಡಿ ಗೌಜಿ ಅವಳಿಗೆ ಎಂತ ರಾಟೆ ತೊಟ್ಲು ಕಲರ್ ಕಲರ್ ತಿರುಗುದು ಕಾಣ್ತಾ ಉಂಟು ಅಂತ ಹೇಳಿ. ಎಂತ ಮಗಳ ಶ್ಯಾಮ, ಪುಟ್ಟಕ್ಕ ಪುಟ್ಟಕ್ಕ, ಅವಳು ನಾನ್ ಕರೆಯೋದ್ರಲ್ಲಿ ಇಲ್ಲ, ಅದನ್ನೇ ನೋಡೋದ್ರಲ್ಲಿ ಬಿಸಿಯಾಗಿದ್ದಾಳೆ. ಎಲ್ಲಿದ್ದು ಎಲ್ಲಿದ್ದು ಎಲ್ಲಿದ್ದು? ಓ ಅಪ್ಪ, ಜಾತ್ರೆಗೆ ಬಂದು ಆಟ ಆಡದಿದ್ರೆ ಹೇಗೆ? ಚಿಕ್ಕಿಗೊಂದು ಆಲ್ the best. ಇದ ಸುಮ್ಮನೆ ಹಾಕೇಡ, ಸುಮ್ಮನೆ ಹಾಕೇಡ.
ಹಾಗೆ ಬೀಳ್ಲಿಕ್ಕಿಲ್ಲ ಸರಿ. ಇನ್ನು 5.
ಸುಮ್ಮನೆ ಹಾಕೇಡ, ಕುರಿ ಮಡಿಗೆ ಹಾಕು.
ಆಗಲ್ಲ ಕಷ್ಟ ಆಯ್ತದ.
ಅಕ್ಷಯನ ಹತ್ರ ಕೊಡು ಒಂದ್ ನಂಬಗ.
ಸಾಕ್ಷಿ ಮೇಡಮ್ ನಿನಗೆ ಹೇಳ್ತಾಳೆ.
ಅತ್ಲಾಗೆ ಹೋಗು. ಓಟೆಗೆ ಮಾರೆ 50 ರೂಪಾಯಿ ಬಾಂಡು ಬಾಂಡು ಆಂಡೆ ಮುಗಿಂಡ ಏನ್ರು? ಹಾ ಇಲ್ಲ, ಡನ್. 50 ರೂಪಾಯಿ ಗೋವಿಂದ.
ಅಕ್ಕ ಟ್ರೈ ಮಾಡ್ತೀಯಾ? ಟ್ರೈ ಮಾಡ್ತೀಯಾ?
ನಾನಿಲ್ಲ. ಈಗ ಚಿಕ್ಕಿದ 50 ರೂಪಾಯಿ ಗೋವಿಂದ ಆಯ್ತು. ಅಟ್ಲೀಸ್ಟ್ ಇವರಿಗಾದ್ರೂ ಒಂದು ಬರ್ಲಿ ಚಿಕ್ಕಿಯ.
ಒಂದಕ್ಕೆ
ಓ ಮೆಲ್ಲ ಮೆಲ್ಲ, ಹೈ ಸ್ಪೀಡ್ ಬೇಡ. ಇಲ್ಲ, ಮೆಲ್ಲ ಹಾಕು, ಮೆಲ್ಲಂಗ ಹಾಕು. ಚಿಕ್ಕಿಯ ಸೋದರಳಿ ಆಗ್ತಿದ್ದಾನೆ, ಮೆಲ್ಲ ಹಾಕ.
ನಂಬರ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಏನಿರ್ಲಿ
ಚಿಕ್ಕಿ ಅಣ್ಣ ಆಗ್ತಿದ್ದಾರೆ. ಓ ಜಸ್ಟ್ ಮಿಸ್.
ನೀ ಹಂಗೆ ನನಗೆ ಎರಡಾಯ್ತು.
ಅವರು ಜೋಯಿಸರ ಆಯ್ತಾ, ಶ್ರೀಪತಿ ಮಾಡವು, ಶ್ರೀಪತಿ ಕೆಯ್ಯೂರು ಅಂತ ಗೊತ್ತಿರ್ಬೋದು ಅವರು. ನೋಡ, ನಿಂಗಳ ಜೋಯಿಷದ ಲೆಕ್ಕಾಚಾರಲ್ಲಿ ಒಂದು ಹಾಕಿ ಮಾವ, ನಿಂಗ ಜ್ಯೋತಿಷ್ಯದ ಲೆಕ್ಕಾಚಾರಲ್ಲಿ ಒಂದು ಹಾಕಿ. ಓತು ಎಂತ ಇದು ಪ್ರಯೋಜನ ಇಲ್ಲ ಮಾವ.
ಅಲ್ಲ, ಎಂತ ಸಿಕ್ಕಿತ್ತು ಅಂತ ಕೇಳಿದ್ರೆ ಅವ್ರಿಗೆ 50 ರೂಪಾಯಿ ಸಿಕ್ಕಿತ್ತು.
ಆಯ್ತು, ಈ ಜಾತ್ರೆ
ಅವರಿಗೆ 50 ರೂಪಾಯಿ ಸಿಕ್ಕಿತ್ತು, ನಮಗೆ ಅಂತ ಸಿಕ್ಕಿತ್ತು ಎಂಟರ್ಟೈನ್ಮೆಂಟ್ ಅಷ್ಟೇ. ಇವತ್ತಿನ ವಾರ ಭವಿಷ್ಯ ಹೇಗೆ ಮಾವ? ನನ್ನ ಅಪ್ಪ ಹೇಳ್ತಾರೆ ಇವತ್ತಿನ ದಿವಸದಲ್ಲಿ 50 ರೂಪಾಯಿ ಧರ್ಮಕ್ಕೆ ಕಳೆದುಕೊಳ್ಳುವ ಯೋಗ ಅಂತ.
ಟೀ ಬೇಕಾ? ಟೀ ಕೊಡ್ಸುತ್ತೆ.
ಮಗ ಮತ್ತೆ ಅಪ್ಪ ಎಲ್ಲಿಂತ ಹುಡುಕಿದ್ರೆ ಮಗನನ್ನ ಇಲ್ಲಿ ಕೂರ್ಸಿದ್ದಾರೆ ನೋಡಿ ಬೈಕಲ್ಲಿ. ಅಪ್ಪ ಅಲ್ಲಿ ವಿಡಿಯೋ ಮಾಡ್ಕೊಂಡು ನಿಂತಿದ್ದಾರೆ. ಬಾರಿ ಏನೋ ತಾವು ರಾಯಲ್ ಅಂತ ಹೇಳುವ ಲುಕ್ ಕಟ್ಟಿಕೊಂಡು ಕೂತಿದ್ದಾನೆ ನೋಡಿ ಭಾರ್ಗವ. ಕೂರ್ತೆಯ
ಆಯ್ತಾ?
ನನ್ನನ್ನು ಜೋಶಲ್ಲಿ ಎಳ್ಕೊಂಡ್ ಬಂದಿದ್ದಾರೆ ಈ ಕೊಲಂಬಸ್ ಅಲ್ಲಿ ಕೂತ್ಕೊಳ್ಳಿಕ್ಕೆ. ಎಲ್ಲಿ ಮೀಟರ್ ಆಫ್ ಆಗ್ತದೆ ಅಂತ ಗೊತ್ತಿಲ್ಲ, ಗ್ಯಾರಂಟಿ. ಏ ಎಷ್ಟುಂಟು ಮೀಟ್ರು? ಮೀಟ್ರ್ ಎಷ್ಟುಂಟು?
2 ಕಿಸೆ ಇತ್ತು.
ಅಷ್ಟುಂಟಾ? ಚಿಕ್ಕಿಗೆ ಎಷ್ಟುಂಟು ಮೀಟ್ರು? ಅಲ್ಲಿ ಹೋಗಿ ಮೀಟ್ರ್ ಆಫ್ ಆಗ್ಬೇಕು.
ಗೋಬಿ ಮಂಚೂರಿ ಸಾಫ್ಟಿ.
ಎಲ್ಲಿ ನಾನಿಂದ ಕೂತ್ಕೊಳ್ತೇನೆ, ನಿನ್ನ ಗೋಬಿ ಮಂಚೂರಿ ಮಸಾಲ್ ಪುರಿ ಎಲ್ಲ.
ನಾನಿದ್ರ ಹತ್ರ ಕೂತಿಲ್ಲ, ನಾನಿದ್ರ ಹತ್ರ ಕೂತಿಲ್ಲ.
ಇವಳು ವಾಮಿಟ್ ಗಿರಾಕಿ.
ಅಂದು ಮೈನನ್ ರಸಾಯನ ಮೇಲೆ ವಾಂತಿ.
ಇವಳು ವಾಮಿಟ್ ಗಿರಾಕಿ, ಇವಳ ಹತ್ರ ಆಗ್ಲಿಕ್ಕಿಲ್ಲ.
ಅನ ತುದೀಲಿ
ನೆಕ್ಸ್ಟ್ ನಮ್ಮ ಜರ್ನಿ ಹೇಗಿರ್ತದೆ ನೋಡುವ.
ಏ ಲಾಸ್ಟ್ ಸೀಟ್ ಒಬ್ಬ
ಧೈರ್ಯ ಮಾಡಿ ತುದಿಯಲ್ಲಿ ಕೂತಿದ್ದೇವೆ, ಅವನು ರಾಜನಾಗಿ ಅಲ್ಲಿ ಕೂತಿದ್ದಾನೆ, ನಮಗೆ ಗೊತ್ತಿಲ್ಲ.
ನಿಮ್ಮಿಬ್ರು ಬೀಳುದಾದ್ರೆ ಜುಟ್ಟಿಡ್ದು ಎಳಿತೇನೆ.
ನಾವಿದು ಕುದುರೆಗಳ ಚಿಕ್ಕಿ ನೋಡಿ, ಓ ಅಲ್ಲಿ ಕೂತಿದ್ದಾಳೆ, ಮಲ್ಲಿಗೆ ಹೂ ಕೊಡ್ತಿದ್ದಾಳೆ. ಓ ಮೈ ಗಾಡ್,
ಕ್ಯಾಮರಾ ಬೀಳ್ತು.
ಚಿಕ್ಕಿಗ ಜೋಶ್. ನೋ ವಿದ್ಯಾ ಬಿಸಿಲಲ್ಲಿ ಟೂ ಸ್ಕೇರಿ. ಇಲ್ಲ, ಈ ಕೊಲಂಬಸ್ ಮೇಲೆ ಕೆಳಗೆ ಹಾರಿಸುವ ಭರದಲ್ಲಿ ಒಮ್ಮೆ ಎದೆ ಅಂತೂ ದಸಕ್ ಹೇಳಿದ್ದು ನಿಜ ಆಯ್ತಾ. ಆದರೆ ನಿಜವಾಗಿ ಒಮ್ಮೆ ಜೀವನದಲ್ಲಿ ಇಂಥದ್ದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ಅದ್ಭುತ. ನಮ್ಮ ಫೇಸ್ ಎಷ್ಟರ ಮಟ್ಟಿಗೆ ಕಾಣ್ತಾ ಉಂಟು ಅಂತ ಗೊತ್ತಿಲ್ಲ.
ತಿರುಗುವ ಬೇಕಿದ್ರೆ.
ಎಸ್, ಒಮ್ಮೆ ತಿರುಗು ನೋಡಿ.
ಹಾ,
ಪುತ್ತೂರು ಜಾತ್ರೆ ಮಾತ್ರ ಇವತ್ತಿನ ಮಟ್ಟಿಗೆ ಹುಡಿ ತೆಗ್ದೆವು ಎಂತ ಹೇಳ್ತೆ.
ಪುತ್ತೂರು ಜಾತ್ರೆ ಹೊಡಿತಾ ಇರ್ತದಲ್ಲ, ಕಿಸೆ ಹೊಡಿ ಮಾಡಿಕೊಂಡ ನಾವು.
ಕರೆಕ್ಟ್, ಚಂದ ಮಾಡಿ ಕಿಸೆಯನ್ನೆಲ್ಲ ಹುಡಿ ಮಾಡಿಕೊಂಡೆವು, ಗಮ್ಮತ್ತು ತಿಂದಾಯ್ತು, ತಿರುಗಿ ಆಯ್ತು. ನನ್ನ ಗಂಡ ಮತ್ತೆ ಮಗ ದೇವರ ಹಿಂದೆ ಪೇಟೆ ಸವಾರಿಗೆ ನಡ್ಕೊಂಡು ಆ ದೇವರ ಹಿಂದೆ ಹೋಗ್ತಾರಂತೆ, ಹಾಗೆ ಅವ್ರು ಹೋಗಿದ್ದಾರೆ.
ಹೋಗಿದ್ದಾರೆ.
ನನ್ನನ್ನು ಮನೆಗೆ ಬಿಡುದು ನನ್ನ ಅಪ್ಪ, ಅಮ್ಮ, ತಮ್ಮ, ಅಜ್ಜಿ, ಇವ್ರು ನನ್ನನ್ನು ಬಿಟ್ಟು ಮನೆಗೆ ಹೋಗ್ತಾರೆ. ನಾನ್ ಮನೆಗೆ ಹೋಗುದು, ವಾಪಸ್ ತಾಯಿ ಮನೆಗೆ ಹೋಗುದಿಲ್ಲ.
ಬಾ ಇವತ್ತು
ಅವನು ಹೇಳ್ತಾನೆ ಬಾ ಅಂತ,
ಮನೆಗೋಗಿ ಅಪ್ಪ ಹುಡುಕ್ಬೇಕಾದ್ರೆ ಇಲ್ಲ.
ಹಾಗೆ ಆಗ್ಬೋದು ಅಷ್ಟೆ. ಅಂತೂ ಗೌಜಿ ಆಯ್ತು ಜಾತ್ರೆ. ನೋಡಿ ಇಲ್ಲಿದ್ದಾರೆ ಅಪ್ಪ, ಅಜ್ಜಿ ಎಲ್ಲಿ? ಆ ಅಜ್ಜಿ ಕಾರೊಳಗೆ ಕೂತಿದ್ದಾರೆ. ಇನ್ನು ನಾವು ಹೊರಡುದು.
ಎಂತಕ್ಕೆ ಅಂತ ಕೇಳ್ತಿದ್ದಾರೆ.
ಹಿಡ್ಕೊಮ್ಮೆ, ಒಮ್ಮೆ ಹಿಡ್ಕೊ.
ಹೌದು ಹೌದು,
ಇವತ್ತು ಫುಲ್ ಬೇರೆಯವರ ಕೈಯಲ್ಲೇ ಇದ್ಲು, ಸೊ ನನಗೆ ಉಪಕಾರ ಆಯ್ತು. ಅಂತೂ ಗಮ್ಮತ್ತು ಜಾತ್ರೆ ಆಯ್ತು. ಇನ್ನು ನಾಳೆ ನಾಡಿದ್ದೆಲ್ಲ ವಾಪಸ್ ಬರ್ಲಿಕ್ಕೆ ಉಂಟಾ ಅಂತ ಗೊತ್ತಿಲ್ಲ.
ನಾವಿಲ್ಲ.
ಅವರಿಲ್ಲ, ನಮಗಿಲ್ಲೇ ಹತ್ತಿರ ಪುತ್ತೂರು ಜಾತ್ರೆ. ಸಾಧ್ಯ ಆದ್ರೆ ಬರುದು, ಆದ್ರೆ ವ್ಲಾಗ್ ಮಾಡುದಿಲ್ಲ ಆಯ್ತಾ. ಪುತ್ತೂರು ಜಾತ್ರೆ ಹೀಗಿರ್ತದೆ, ವೆರೈಟಿ ವೆರೈಟಿಯಲ್ಲಿ ಗಮ್ಮತ್ತಿರ್ತದೆ. ಎಷ್ಟ್ ಜನ ಪುತ್ತೂರು ಜಾತ್ರೆಗೆ ಬಂದಿದ್ದೀರಿ ಕಮೆಂಟ್ ಹಾಕಿ. ಎಷ್ಟ್ ಜನ ಬರ್ಲಿಲ್ವೋ ಖಂಡಿತ ಬನ್ನಿ. ಪುತ್ತೂರು ಜಾತ್ರೆ ಅಂತ ಹೇಳಿದ್ರೆ ಫೇಮಸ್ ಜಾತ್ರೆ, ಹತ್ತೂರ ಒಡೆಯ ಪುತ್ತೂರ ಮಹಾಲಿಂಗೇಶ್ವರನ ಜಾತ್ರೆ ಆಯ್ತಾ.
ನನ್ನ ಗಂಡ ಮತ್ತೆ ಮಗ ದೇವರ ಹಿಂದೆ ನಡ್ಕೊಂಡು ಹೋಗ್ತಾರೆ. ಇವತ್ತು ಬನ್ನೂರು ಸೈಡ್ ಪೇಟೆ ಸವಾರಿ. ನಾನು ಮನೆಗೆ ಹೋಗುದು ಇನ್ನು. ಮನೆಗೆ ಹೋಗಿ ವಿಡಿಯೋ ಎಡಿಟ್ ಮಾಡಬೇಕು. ನೀವು ಈ ವಿಡಿಯೋವನ್ನ ಈಗ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಾನು ಇದನ್ನ ಎಡಿಟ್ ಮಾಡಬೇಕಲ್ಲ, ಹಾಗೆ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನನ್ನ ಮೊಬೈಲ್ ಇದೆ ನೆರಳು ನನಗೆ ಬೀಳ್ತದೆ, ರಿಫ್ಲೆಕ್ಷನ್. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ಹೇಳಿ, ಹಾಗೆ ಈ ವಿಡಿಯೋನ ಒಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ, ಆಯ್ತಾ? ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.